ಜೊತೆಗೆ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ Rakshith Shivram ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮಗೂ ಒಂದು ಮಾಹಿತಿ ಸಿಕ್ಕಿರ್ಬೋದು, ಡಿ ಪಿ ಜೈನ್ ಕಂಪನಿಯ ಕೆಲಸಗಳು ಅವ್ಯವಸ್ಥೆ ಆಗಿದೆ, ಅದರ ಜೊತೆಗೆ ಅಲ್ಲಿನ ಸಂಬಳ, ಕಾರ್ಮಿಕರಿಗೆ ಸಂಬಳ ಕೊಡದೆ ಅರಾಜಕತೆಯನ್ನು ಮೆರಿತಾ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗಿದೆ ಸರ್. ಏನು ಹೇಳ್ತೀರಿ ಇದರ ಬಗ್ಗೆ?
ನಾನು ಈ ಹಿಂದೆನೆ ಹೇಳಿದ್ದೆ, ಬೆಳ್ತಂಗಡಿಯಲ್ಲಿ ಫಾರ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಇದೆ ಅಂತ.
ಎಸ್
ಮುಂದೆ ಮುಂಚೆ ಪ್ರವೀಣ್ ಅನ್ನೋ ಬಿಮಲ್ ಇನ್ಫ್ರಾಸ್ಟ್ರಕ್ಚರ್ ಅವರು ಬೆಳ್ತಂಗಡಿಯಿಂದ ಓಡೋಗಿರೋದನ್ನ ನಾವೆಲ್ಲ ನೋಡಿದ್ದೇವೆ.
ಹ್ಮ್ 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 ಹ್ಮ್
I ಬೆಳ್ತಂಗಡಿಯ I B ಕಾಮಗಾರಿಯನ್ನು ಮಧ್ಯದಲ್ಲಿ ನಿಲ್ಲಿಸಿ ಓಡೋಗಿರೋದನ್ನ ನಾವೆಲ್ಲ ನೋಡಿದ್ದೇವೆ. ಈಗ ಇನ್ನೊಬ್ಬ ಅದೇ ರೀತಿಯ ಕಾಂಟ್ರಾಕ್ಟರ್ ಡಿ ಪಿ ಜೈನ್ ಅವರು ಕೂಡ ಓಡೋಗಿರುವಂತಹ ಪ್ರಸಂಗವನ್ನ ನಾನು ಮುಂಚೆನೆ ಹೇಳಿದ್ದೆ, ಈಗ ಅವ್ರು ಓಡೋಗಿದ್ದಾರೆ.
ಹ್ಮ್ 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 ಹ್ಮ್
ಅದನ್ನ ನಾವು ಈಗ ನೋಡ್ತಾ ಇದ್ದೇವೆ. ನಾವು ದೇಶವ್ಯಾಪಿ
ಓಕೆ ಓಕೆ ನೀವು ಹೇಳ್ತಾ ಇರೋದಂದ್ರೆ ಇಲ್ಲಿ ಅವರು ಇಲ್ಲ ಇಲ್ಲಿಂದ ಎಸ್ಕೇಪ್ ಆಗಿದ್ದಾರೆ, ಓಡೋಗಿದ್ದಾರೆ, ಅದಕ್ಕೋಸ್ಕರ ಸಂಬಳ ಕೊಡ್ತಾ ಇಲ್ಲ ಅಂತ, ಅಂದ್ರೆ ಕೆಲಸನೇ ಸ್ಟಾಪ್ ಮಾಡಿದಾರ ಅಂತ ಸರ್, ಹೇಗೆ?
ಕೆಲ್ಸನೂ ಸ್ಟಾಪ್ ಮಾಡ್ತಾರೆ, ಅವರು ಓಡೋಗ್ತಾರೆ. ಯಾಕಂತ ಹೇಳಿದ್ರೆ ಇದರಿಂದ ಭ್ರಷ್ಟಾಚಾರ ಇದೆ.
ಹ್ಮ್ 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 ಹ್ಮ್
ಆದ್ರಿಂದ ಅವರ ಅವ್ರಿಗೆ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಆದ್ರಿಂದ ಎಲ್ಲ ನಮ್ಮ ವ್ಯವಸ್ಥೆಯನ್ನ ಅಸ್ತವ್ಯಸ್ತ ಮಾಡಿ ಓಡೋಗಿದ್ದಾರೆ. ಶಾಸಕರ ಒಂದು ಪ್ರೆಸ್ ಮೀಟ್ ನೀವು ನೋಡಿರ್ಬೋದು.
ಹ್ಮ್
ಎರಡು ತಿಂಗಳು ಯಾರು ಸಾರ್ವಜನಿಕರು ಇದ್ರ ಬಗ್ಗೆ ಬಾಯಿ ಬಿಡಬಾರ್ದು, ಆ ಅಂಗಡಿ ಹತ್ರ ಮಾತಾಡಬಾರ್ದು ಅಂತ ಈಗಾಗ್ಲೇ ಹೇಳಿದ್ದಾರೆ. ಈಗ ಎರಡಲ್ಲ, ಇನ್ನು ಐದು ವರ್ಷ ಆದ್ರೂ ಇದು ಕಂಪ್ಲೀಟ್ ಆಗಲ್ಲ. ಇದಕ್ಕೊಂದು ಸಾರ್ವಜನಿಕರು ಎಲ್ಲ ಆ ಒಟ್ಟುಗೂಡಿ ಒಂದು ಹೋರಾಟ ಮಾಡಿದ್ರೆ ಇದು ಇದ್ರಲ್ಲೇನ ಮಾಡ್ಬೋದು ನಾವು.
ಓಕೆ, ನೀವು ಹೇಳ್ತಾ ಇರೋದು ಭ್ರಷ್ಟಾಚಾರ ಕಾರಣದಿಂದಾಗಿ ಅವರು ಈಗ ಕೆಲಸವನ್ನು ನಿಲ್ಲಿಸೇ ಓಡೋಗ್ತಾರೆ ಅಂತ.
ಕಂಪ್ಲೀಟ್ ಮಾಡೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅವ್ರು ಯಾವ ಒಪ್ಪಿಗೆಗಳನ್ನ ಮಾಡಿ ಯಾವ ಕಿಕ್ ಬ್ಯಾಕ್ ಅನ್ನ ಕೊಟ್ಟು ಇಲ್ಲಿ ಬಂದಿದ್ದಾರೆ, ಆ ಹಣದಲ್ಲಿ ಅವರಿಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಹೆಚ್ಚುವರಿ ಹಣವನ್ನ ಕೇಳ್ತಾ ಇದ್ದಾರೆ, ಅದು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಅವ್ರು ಎಲ್ಲವನ್ನ ಬಿಟ್ಟು ಈಗ ಓಡೋಗಿದ್ದಾರೆ.
ಹ್ಮ್ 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 ಅಂದರೆ ಅದೀಗ ತಹಶೀಲ್ದಾರ್ ಜೊತೆ ಮಾತುಕತೆಯನ್ನು ಮಾಡಿದ್ವಿ, ಅವ್ರ ಕಂಪನಿಯವ್ರು ಹೇಳ್ತಾ ಇದ್ದಾರೆ ಅಂತ ತಮ್ಮ ಹತ್ರ ಯಾವುದೇ ಹಣ ಇಲ್ಲ, ಈಗ ಕೆಲಸಕ್ಕೆ ಸಂಬಳ ಕೊಡೋಕ್ಕೂ ಹಣ ಇಲ್ಲ, ಕೆಲಸ ಮಾಡಿಸೋಕ್ಕೂ ಹಣ ಇಲ್ಲ ಅಂತ.
ನೀವು ಡಿ ಪಿ ಜೈನ್ ಅವರ ಇತಿಹಾಸ, ಅವರ ಬ್ಯಾಕ್ ಗ್ರೌಂಡ್ ನ ತಿಳ್ಕೊಂಡ್ರೆ ಅವ್ರ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಅದು ಒಂದು ಆ ಹಾಸ್ಯಾಸ್ಪದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ಕಡೆಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಆ ಅವೈಜ್ಞಾನಿಕವಾಗಿ ಬೆಳ್ತಂಗಡಿಯ ಏನು ನಮ್ಮ ಪುಂಜಲ್ಕಟ್ಟೆಯಿಂದ ಚಾರ್ಮಾಡಿ ರಸ್ತೆ ಇದೆ, ಒಂದು ಭಾಗವನ್ನ ಕಂಪ್ಲೀಟ್ ಮಾಡಿ ಅಲ್ಲಿ ಬಿಟ್ಕೊಡೋ ಬದಲು ಅವೈಜ್ಞಾನಿಕವಾಗಿ ಎಲ್ಲ ಭಾಗದಲ್ಲೂ ಆ ಕೆಲಸವನ್ನ ಪ್ರಾರಂಭ ಮಾಡಿ ಇವತ್ತು ಎಲ್ಲೂ ಕೂಡ ಅದನ್ನ ಒಂದು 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 ಪೋರ್ಷನ್ ಕೂಡ ಕಂಪ್ಲೀಟ್ ಮಾಡದೆ ಬಿಟ್ಟು ಪಲಾಯನವಾದವನ್ನ ಮಾಡಿದ್ದಾರೆ.
ಹ್ಮ್ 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 ಸರ್, ಈಗ ಮೊನ್ನೆ ದಿನೇಶ್ ಗುಂಡೂರಾವ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿ ಕೊಟ್ಟಿದ್ರು, ಅವ್ರಿಗೆ ಏನಾದರೂ ಈ ರೀತಿ ಮಾಹಿತಿ ನೀಡಿದ್ರೆ ಈ ಥರ ಈ ಥರ ಆಗ್ತಾ ಇದೆ, ಸಮಸ್ಯೆ ಇದೆ ಅಂತ ಹೇಳ್ಕೊಂಡು?
ಅವರೇ ಮೊನ್ನೆ ಈ ರಸ್ತೆಯಲ್ಲಿ ಬಂದಾಗ ಅವ್ರ ಕಾರಲ್ಲಿ ಡಿ ಸಿ ಅವರು ಕೂಡ ಇದ್ದಾಗ ಅವರೇ ಡಿ ಸಿ ಅವ್ರ ಹತ್ರ ಮಾತಾಡ್ತಿದ್ರು, ಯಾಕೆ ಈ ರೀತಿ ಅವ್ಯವ ಅವ್ಯವಸ್ಥೆ ಆಗಿದೆ ಅಂತ.
ಹ್ಮ್
ಆಗ ಡಿ ಸಿ ಅವರು ಇದ್ರ ಬಗ್ಗೆ ನಾವು ಡಿ ಪಿ ಜೈನ್ ಹತ್ರ ಮಾತಾಡ್ತೀವಿ ಅಂತ ಸಚಿವರಿಗೆ ಹೇಳಿದ್ರು.
ಓಕೆ ಓಕೆ ಸರ್, ಈಗ ಕೆಲವು ಅಧಿಕಾರಿಗಳು ಏನಿದ್ದಾರೆ ಕಂಪ್ನಿ ಬಗ್ಗೆನೇ ಭಾರಿ ಸಾಫ್ಟ್ ಕಾರ್ನರ್. ಈಗ ಮಾತಾಡುವಾಗ ಕೆಲವೊಂದು ಅದೇ ರೀತಿಯಾಗಿ ನಮಗೊಂದು ಅನುಭವಕ್ಕೆ ಬಂತು, ಅದು ಯಾವ ಕಾರಣಕ್ಕಾಗಿರ್ಬೋದು ಸರ್ ಆ ಥರ?
ನಾನ್ ಮುಂಚೆನೆ ಹೇಳಿಲ್ವ ಭ್ರಷ್ಟಾಚಾರ ಅಂತ.
ಹ್ಞೂ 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 ಹ್ಞೂ
ಯಾರು ಕಿಕ್ ಬ್ಯಾಕ್ ಪಡೆದಿರ್ತಾರೆ ಅವ್ರು ಯಾಕೆ ಮಾತಾಡ್ತಾರೆ ಹೇಳಿ?
ಹ್ಞೂ ಹ್ಞೂ ಹ್ಞೂ
ಶಾಸಕರು ಬೆಳಿಗ್ಗೆ ಬಂದು ಇದನ್ನ ವೀಕ್ಷಣೆ ಮಾಡುವಂತ ಶಾಸಕರು ರಾತ್ರಿ ಒಂಬತ್ತು ಗಂಟೆಗೆ ಮೂರ್ ಜನ ಇಟ್ಕೊಂಡ್ ಬಂದು ಶಾಸಕರು ಇದನ್ನ ವೀಕ್ಷಣೆ ಮಾಡ್ತಾರೆ ಅಂದ್ರೆ ಇದ್ರ ಅರ್ಥ ಏನಂತ ನೀವ್ ಹೇಳಿ?
ಹ್ಞೂ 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 ಹ್ಞೂ
ಈಗ ಇಷ್ಟು ದೊಡ್ಡ ರಸ್ತೆ ಕಾಮಗಾರಿನ ನೀವು ಬೆಳಿಗ್ಗೆ ವೀಕ್ಷಣೆ ಮಾಡ್ಬೇಕಾ, ರಾತ್ರಿ ವೀಕ್ಷಣೆ ಮಾಡ್ಬೇಕಾ? ಯಾರು ಇಲ್ದೇ ಇರುವ ಸಮಯದಲ್ಲಿ, ಮಾಧ್ಯಮದವರು ಇಲ್ದೇ ಇರುವ ಸಮಯದಲ್ಲಿ, ಸಾರ್ವಜನಿಕರು ಇಲ್ದೇ ಇರುವ ಸಮಯದಲ್ಲಿ ಶಾಸಕರು ಬಂದು ಅಲ್ಲಿ ಇನ್ಸ್ಪೆಕ್ಷನ್ ಮಾಡಕ್ ಬರ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಭ್ರಷ್ಟಾಚಾರ ಅಲ್ಲದೆ ಇದ್ರೆ ಇದು ಇದೇನು ಅಂತ ನಾನು ನಿಮ್ಮನ್ನೇ ಕೇಳಕ್ ಇಷ್ಟಪಡ್ತೀನಿ.
ಹ್ಞೂ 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 ಖಂಡಿತ ಈಗ ಇದರಲ್ಲಿ ಶಾಸಕರ ಭ್ರಷ್ಟಾಚಾರ ಇದೆ ಅಂತ ನೀವು ಆರೋಪವನ್ನು, ಗಂಭೀರ ಆರೋಪವನ್ನು ಮಾಡ್ತಾ ಇದ್ದೀರಿ.
ಅಧಿಕಾರಿಗಳದ್ದು, ಶಾಸಕರದ್ದು, ಎಲ್ಲಾರ್ದು ಇದ್ರ ಬಗ್ಗೆ ತನಿಖೆ ಆಗ್ಬೇಕು.
ಹ್ಞೂ ಹ್ಞೂ
ಆ ಡಿ ಪಿ ಜೈನ್ ನ ಕರ್ಕೊಂಡ್ ಬಂದು ಇಲ್ಲಿ ಕೆಲಸ ಮಾಡುವಂತ ಜವಾಬ್ದಾರಿ ಆ ಆ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರದ ಭಾಗಕ್ಕೆ ಬರೋದ್ರಿಂದ ಇವಾಗ ಎಂ ಪಿ ಅವ್ರನ್ನ ಕೂಡ ನಾನು ಅವ್ರ ಮುಂದೆ ಕೂಡ ಬೇಡಿಕೆ ಇಡ್ತಾ ಇದ್ದೇನೆ. ಎಂ ಪಿ ಅವರು ಇದ್ರ ಹಿಂದೆ ಹೋಗಿ ಆ ಡಿ ಪಿ ಜೈನ್ ಇಲ್ಲಿ ಕರೆ ತಂದು ಕಾಮಗಾರಿಯನ್ನ ಮುಗಿಸುವಂತ ಕೆಲಸವನ್ನ ಮಾಡ್ಬೇಕು.
ಓಕೆ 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 ಸರ್, ಈಗ ಅದೇ ಎಷ್ಟು ನೋವಾಗುತ್ತೆ ಅಂತ ಹೇಳಿದ್ರೆ ಪಾಪ ಅಲ್ಲಿನ ಕೆಲಸಗಾರರು ಭಾರಿ ಕಣ್ಣೀರು ಇಡ್ತಾ ಇದ್ದಾರೆ ಸರ್.
ಹಾ,
ಮೂರು ತಿಂಗಳಿಂದ ಸಂಬಳನೇ ಆಗ್ತಾ ಇಲ್ಲ ಅನ್ನುವಂಥದ್ದು ಭಾರಿ ನೋವಿನಿಂದ ಹೇಳ್ತಾ ಇದ್ದಾರೆ ಸರ್. ಈಗ ನಿಮ್ಮ ಕಡೆಯಿಂದ ಏನಾದರೂ ಯಾವ ಯಾವ ಏನು ಕೆಲಸ ಮಾಡಿಸ್ಕೊಡ್ಬೋದು ಸರ್ ಈಗ ಇವರಿಗೆ?
ನನಗೆ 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 ಕೆಲಸಗಾರರಿಂದ ನಮ್ಮ ಬೆಳ್ತಂಗಡಿಯ ಜನರ ಜನರ ಪರಿಸ್ಥಿತಿಯನ್ನ ನೀವು ಯೋಚನೆ ಮಾಡಿ. ಕಾರಲ್ಲಿ ಓಡಾಡೋರು ಶ್ರೀಮಂತರು ಬಹಳ ಸುಲಭವಾಗಿ ಓಡಾಡ್ತಾರೆ. ಆದ್ರೆ ಗರ್ಭಿಣಿ ಹೆಣ್ಮಕ್ಳು, ಆ ಶಾಲಾ ವಿದ್ಯಾರ್ಥಿಗಳು, ಆ ಪಾದಚಾರಿಗಳು, ಕಾಲ್ನಡಿಗೆಯಲ್ಲಿ ಹೋಗುವ ಸಾಮಾನ್ಯ ಜನರು ಅಲ್ಲಿ ಕೆಸರಿನಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ದೊಡ್ಡ ದೊಡ್ಡ ಗಾಡಿಗಳ ಮೇಲೆ ಅವ್ರ ಮೇಲೆ ಕೆಸರು ಎರಚಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮಕ್ಕಳಿಗೆ ಶಾಲೆಗೆ ಹೋಗಕ್ಕೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಎಲ್ಲ ಸಮಸ್ಯೆಗೆ ಯಾರು ಜವಾಬ್ದಾರರು ಹೇಳಿ? ಇಲ್ಲಿ ಜನಪ್ರತಿನಿಧಿಗಳು ಇಲ್ಲಿ ಇದ್ದು ಇಲ್ಲಿಯ ಸಮಸ್ಯೆಯನ್ನ ಬಗೆಹರಿಸೋ ಬದಲು ಅಲ್ಲಿ ಯಾರೋ ಪುನೀತ್ ಕೆರೆಹಳ್ಳಿ ಸ್ಟೇಷನ್ ಮುಂದೆ ಪ್ರತಿಭಟನೆಗೆ ಹೋಗ್ತಾ ಇದ್ದಾರೆ, ಅದ್ಯಾವುದೋ ಹೋರಾಟಕ್ಕೆ ಅವ್ರು ಅಲ್ಲಿ ಹೋಗ್ತಾ ಇದ್ದಾರೆ.
ಹ್ಞೂ
ಆ ಸಮಯವನ್ನ ಇಲ್ಲಿ ಕೊಡ್ಬೇಕು ತಾನೆ? ಯಾವತ್ತಾದ್ರೂ ಒಂದು ಸಮಸ್ಯೆಯನ್ನ ಇಲ್ಲಿ ಬಗೆಹರಿಸ್ತಾ ಇದ್ದಾರ?
ಹೌದು ಹೌದು ಸರ್.
ಹಾ,
ಈಗ ನಿಮ್ಮ ಸೈಡಿಂದ ಏನು ಮಾಡಬೇಕು ಅಂತ ಇದ್ದೀರಾ ಸರ್ ಈಗ? ಅಂದರೆ ನಿಮ್ದೇನಾದರೂ ಪ್ರತಿಭಟನೆಗಳು ಆ ಥರ ಏನೋ ಮಾಡೋಕ್ಕಿದ್ರೆ? ಯಾಕೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇದೆ, ಇಲ್ಲಿ ರಸ್ತೆಯಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಭಾರಿ ಸಮಸ್ಯೆಗಳಾಗ್ತಾ ಇದೆ.
ಖಂಡಿತ ನಾವು ಈಗ ಈಗ
ಅಂದರೆ ಪ ಈಗ ಪುಂಜಲಕಟ್ಟೆ ಟು ಚಾರ್ಮಾಡಿ ಸಂಪೂರ್ಣ ರಸ್ತೆಗಳು ಅಸ್ತವ್ಯಸ್ತವಾಗಿದೆ.
ಈಗ ನಾವು ಈಗಾಗ್ಲೇ ಪ್ರತಿಭಟನೆ ಮಾಡ ಮಾಡ್ಬೇಕು ಅಂತ ಒಂದು ರೂಪುರೇಷೆ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಒಂದ್ಸತಿ ಡಿ ಸಿ ಅವರ ಗಮನಕ್ಕೆ ತರ್ಬೇಕು ನಾವು. ಯಾಕಂತ ಹೇಳಿದ್ರೆ ಆ ಪ್ರತಿಭಟನೆಗಿಂತ ಮುಂಚೆ ಅಧಿಕಾರಿ ವರ್ಗದವರು ಇದು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಅವ್ರು ಯಾರು ಡಿ ಪಿ ಜೈನ್ ಅಂತಿದ್ದಾನೆ ಅವನ್ನ ಬ್ಲಾಕ್ ಲಿಸ್ಟ್ ಮಾಡೋದಾಗ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅವನ್ನ ಬ್ಲಾಕ್ ಲಿಸ್ಟ್ ಮಾಡಿದ್ರೆ ಅವ್ನು ಖಂಡಿತ ಇಲ್ಲಿಗೆ ಓಡ್ ಬರ್ತಾನೆ.
ಹೌದು ಹೌದು.
ಹಾ, ಅವನ್ನ ಬೇರೆ ಯಾವ್ದಾದ್ರು ಫಂಡ್ ಅವರಿಗೆ ಬರೋದಾಗಿದ್ರೆ ಅವನು ಇದು ಒಂದೇ ರೋಡ್ ಅಲ್ಲ, ಸಾಕಷ್ಟು ರೋಡ್ಗಳನ್ನ ಅವರು ಈಗಾಗಲೇ ಕೈ ಹಾಕಿದ್ದಾರೆ, ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಬ್ಲಾಕ್ ಲಿಸ್ಟ್ ಮಾಡಿ ಅವನ ಫಂಡ್ಗಳನ್ನ ನಿಲ್ಲಿಸಿದ್ರೆ ಅವನು ಖಂಡಿತವಾಗ್ಲೂ ಇಲ್ಲಿ ಓಡ್ ಬರ್ತಾನೆ. ಆ ಕೆಲಸ ಅಧಿಕಾರಿಗಳು ಮಾಡ್ಬೇಕು. ನಾನು ಈಗಲೇ ಡಿ ಸಿ ಅವ್ರ ಹತ್ರ ಕೂಡ ಮಾತಾಡ್ತೇನೆ. ಅದಾದ ನಂತರ ನಮ್ಮ ಪಕ್ಷದಿಂದಲ್ಲ, ಇದೊಂದು ಸಾರ್ವಜನಿಕ ಹೋರಾಟವನ್ನ ಇದಕ್ಕೆ ನಾವು ಸಜ್ಜುಗೊಳಿಸ್ತೇವೆ.
ಹ್ಞೂ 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 ಓಕೆ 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 ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ.
Thank.